ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಡಾಲ್ ಡಾಲ್ ಎಲ್ಲಿದ್ಯಾ? You have a good news ಎನ್ನುತ್ತಾ ದಯಾನಂದ್ ಬಲು ಖುಷಿಯಿಂದ ಕರೆದಾಗ, ಡ್ಯಾಡ್ ವಾಟ್ಸ್ that ಎಂದು ಕುತೂಹಲದಿಂದ ಕೇಳುತ್ತಾ ಬಂದ್ಲು ರೀಚಾ. ರೀಚಾ ಬೇಬಿ, ಆ ಆದಿತ್ಯ ಮುಂಬೈನಲ್ಲೇ ಇದ್ದಾನೆ ಆ್ಯಂಡ್ ನಮ್ಮ ಕಡೆಯವರು ಅವನನ್ನು ಕರ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ. ಅವನೆಲ್ಲೇ ಇದ್ದರೂ ಮುಂಬೈನಲ್ಲಿ ನನ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಎಂದು ಫುಲ್ ಭರವಸೆಯಿಂದಲೇ ಹೇಳಿದ್ದ. ಅದನ್ನು ಕೇಳಿದ್ದೆ ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. Wow daddy, what a good news, I am so happy. Aditya ಬೇಗ ಸಿಗಲಿ, ಆ ಟೀಚರ್ ಆದಿತ್ಯನ ಪಾಲಾಗಲಿ, ಇನ್ನು ಈ ಟಿಬಿಗೆ ಕೊಬ್ಬಿಳುತ್ತೆ ಎಂದುಕೊಳ್ಳುವಾಗ, ಆದಿತ್ಯ ಸಿಕ್ಕಿದ್ರೆ ಟೀಚರ್ ಗಂಡ ಸಿಕ್ಕಿದಂತಾಗುತ್ತೆ. ಆಗ ಟಿಬಿ ನಿನ್ನ ಪಾಲಾಗೋ ಹಾಗೆ ಈ ದಯ ಮಾಡ್ತಾನೆ, don't worry ಎಂದವನು, ಇದೆಲ್ಲ ಆದರೆ ಆ ಮೌಲ್ಯಗೆ ಒಂದು thanks ಹೇಳು ಡಾಲ್. ಗೊತ್ತಿದೋ ಗೊತ್ತಿಲ್ಲದೆಯೋ ಅಕ್ಕನ ಲೈಫ್ಗೆ ಒಂದು ಒಳ್ಳೆ ತಿರುವು ಕೊಡ್ತಿದ್ದಾಳೆ, ನಮಗೆ ಸಹಾಯ ಮಾಡಿದ್ದಾಳೆ ಎಂದವನು ಅಲ್ಲಿಂದ ಹೊರಟಾಗ, ಎಸ್ ಡ್ಯಾಡ್, ಆ ತರ್ಟಿ ಮೌಲ್ಯ ಇಲ್ಲ ಅಂದಿದ್ರೆ ಈ ಆತಿಥ್ಯ ಯಾವನು ಅಂತಾನೆ ಗೊತ್ತಾಗ್ತಾ ಇರಲಿಲ್ಲ. ಆ ಮೌಲ್ಯಕ್ಕೆ ಭಾವ ಬರೋದು ಹೇಳಿ ಇನ್ನೂ ಸ್ವಲ್ಪ ಮಜಾ ತಗೊಳ್ಳೋಣ ಎಂದುಕೊಂಡವಳು ಮೌಲ್ಯ ನೀಡಿದ್ದ ಲ್ಯಾಂಡ್ಲೈನ್ಗೆ ಕರೆ ಮಾಡಿದ್ಲು. ಯಾವಾಗಲೂ 11 ಗಂಟೆಗೆಲ್ಲ ಆಫೀಸಿಗೆ ಹೋಗ್ತಿದ್ದ ವೃಷಭ್ ಅಕ್ಕನ ಮದುವೆ ಇರೋ ಕಾರಣದಿಂದ ತನ್ನ ಸ್ನೇಹಿತರನ್ನು ಫೋನ್ ಕಾಲ್ ಮೂಲಕ ಇನ್ವೈಟ್ ಮಾಡುವುದರಲ್ಲಿ ಬ್ಯುಸಿಯಾಗಿ ಅಂದು 1 ಗಂಟೆ ಆದರೂ ಮನೆಯಲ್ಲೇ ಇದ್ದ. ಭಾಸ್ಕರ್, ನಾನೀಗ ಚೆನ್ನೈಗೆ ಬಂದು ಇನ್ವೈಟ್ ಮಾಡೋಕ್ಕಾಗತ್ತಾ? ಪ್ಲೀಸ್ ಮಿಸ್ ಮಾಡಬೇಡ, ಕಮ್ ವಿತ್ your wife ಎಂದು ಮಾತಾಡುವಾಗ ಲ್ಯಾಂಡ್ಲೈನ್ ಫೋನ್ ರಿಂಗ್ ಆಯಿತು. ಮನೆಯಲ್ಲಿ ಅಪ್ಪ ಅಮ್ಮ ಇರಲಿಲ್ಲ. ವಿಭಾ ಕೂಡ ಅವಳ ಫ್ರೆಂಡ್ಸ್ನ ಮದುವೆಗೆ ಇನ್ವೈಟ್ ಮಾಡೋಕ್ಕೆ ಹೋಗಿದ್ಲು. ಇನ್ನು ವೃಷಭ್ ಮೌಲ್ಯ ಬಳಿ ಮಾತಾಡ್ತಾ ಇಲ್ಲ. ಕೆಲ ನಿಮಿಷ ನೋಡ್ದ, ಅವಳು ರೂಮಿಂದ ಬಂದು ಫೋನ್ ಏನಾದರೂ ಎತ್ತಾಳ, ಸ್ವೀಕಾರ ಮಾಡ್ತಾಳ ಕರೆನಾ ಅಂತ. ಆದರೆ ಅವಳು ಬರಲಿಲ್ಲ. ಏ ಮೌಲ್ಯ ಮನೆಯಲ್ಲಿದ್ದಾಳೋ ಇಲ್ಲ ಎಲ್ಲಾದರೂ ಆಯ್ಕೊಂಡು ತಿಂತಿದ್ದಾಳೋ ತನ್ನಲ್ಲೇ ಗೊಣಗಿದವನು ಇನ್ನೇನು ಕರೆ ಸ್ವೀಕರಿಸಬೇಕಿತ್ತು, ಕರೆ ಕಟ್ಟಾಗಿತ್ತು. ಯಾರೋ ಎಂದುಕೊಂಡು ಪುನಃ ಹೋಗಿ ಸೋಫಾ ಮೇಲೆ ಕೂತ. ತ್ರಿಶೂಲ್, ಮೈ ಕಮಿನ್ ಎಂದು ಅವನ ಕ್ಯಾಬಿನ್ ಹೊರಗಡೆಯಿಂದ ನಿಂತು ಕೇಳಿದ್ದ ಶ್ರೇಯ ಧ್ವನಿ ಕೇಳಿ ಎಸ್ ಟೀಚರ್ ಎಂದ. ಹಾಗೆ ಒಳ ಬಂದವಳು ಅವನ ಕಡೆಗೆ ನಡೆದು ಬರೋದು ನೋಡ್ತಾ, ಹಾಟ್ ಒಳಗಡೆ ಪರ್ಮಿಷನ್ ಕೇಳದೆ ಒಳಗೆ ಬಂದಿರೋರಿಗೆ ಕ್ಯಾಬಿನ್ ಒಳಗೆ ಬರೋದಕ್ಕೆ ಪರ್ಮಿಷನ್ ಅವಶ್ಯಕತೆ ಇದೆಯಾ ಟೀಚರ್ ಎಂದು ಪ್ರಶ್ನೆ ಮಾಡ್ದ. ಪರವಾಗಿಲ್ವೇ, ನಮ್ಮ ಸ್ಟೂಡೆಂಟ್ ಒಳ್ಳೆ ಸಾಹಿತಿಯಾಗೋ ಹಾಗಿದ್ದಾರೆ ಎಂದವಳ ಮುಖದಲ್ಲಿ ಸಣ್ಣ ನಗು ಮೂಡಿತ್ತು. ಹಾಗೆ ನಡೆದು ಬಂದವನು ಅವಳ ಕಿವಿಯಲ್ಲಿ, ಎಂಥ ಟೀಚರ್ ಕ್ಲಾಸ್ ತಗೊಂಡ್ರೆ ಎಂಥ ಸ್ಟೂಡೆಂಟ್ ಬೇಕಾದರೂ ಸಾಹಿತಿ ಆಗ್ತಾನೆ ಎಂದು ತರಲೆ ಮಾತಾಡಿದ. ತ್ರಿಶೂಲ್, ಏನು ಮಾತಾಡಬೇಕು ಅಂತ ಕರೆದಿದ್ದು ನೀವು ಮರ್ತ್ಬಿಟ್ರಾ ಎಂದು ನೆನಪಿಸಿದಾಗ, ನಿಮ್ಮನ್ನ ನೋಡ್ತಾ ದಿನ ಊಟ ತಿಂಡಿ ನಿದ್ರೆ ಮಾಡೋದೇ ಮಾರಿಯೋನಿಗೆ ಮಾತಾಡಬೇಕು ಅಂದ ವಿಚಾರ ನೆನಪಿರುತ್ತಾ ಎಂದ ಅವಳ ಭುಜದ ಮೇಲೆ ತನ್ನ ಹಣೆಯೊತ್ತಿ. ಹೌದಾ, ಹಾಗಾದರೆ ನೆನಪಾದ್ಮೇಲೆ ಕಾಲ್ ಮಾಡಿ, ಟೀಚರ್ಗೆ ಕ್ಲಾಸ್ ಇದೆ ಎಂದು ಹೊರಟವಳ ಕೈ ಹಿಡಿದು ತನ್ನ ಬಳಿ ಸೇರಿಸಿಕೊಂಡವನು, ಕ್ಲಾಸ್ ಬಂಕ್ ಮಾಡಿ ಟೀಚರ್, ನನಗೆ ಸ್ಪೆಷಲ್ ಕ್ಲಾಸ್ ತಗೊಳ್ಳಿ ಪ್ಲೀಸ್ ಎಂದ.
ತ್ರಿಶೂಲ್ ತರಲೆ ಬಿಡಿ, ಇನ್ನೂ 2 ಗಂಟೆ ಆಗಲೇ ಕ್ಲಾಸ್ ಬಂಕ್ ಅಂದರೆ ಹೇಗೆ? ಇನ್ನೂ 1-2 ಗಂಟೆ ಕ್ಲಾಸ್ ಮುಗಿಯುತ್ತೆ, ಆಗ ಸಿಗ್ತೀನಿ ಎಂದು ಹೊರಟವಳ ಕೈ ಹಿಡಿದು ಪ್ಲೀಸ್ ಎಂದು ಪಿಸುಗುಟ್ಟಿದಾಗ, ಅಪ್ಪ ನೀವು ಈ ರೀತಿ ಮಾಡಿದ್ರೆ ನಾನು ನಿಮ್ಮ ಕ್ಯಾಬಿನ್ಗೆ ಬರೋದೇ ಇಲ್ಲ ಅಷ್ಟೆ ಎಂದಳು ಸಣ್ಣದಾಗಿ ಕೋಪಗೊಂಡಂತೆ. ಓಕೆ, ನಾನೇ ನಿಮ್ಮ ಕ್ಲಾಸಿಗೆ ಬರ್ತೀನಿ ನಡೀರಿ ಎಂದ. ತ್ರಿಶೂಲ್ ಎಂದು ಬಾಯಿ ತೆರೆದು ಅಚ್ಚರಿಯಿಂದ ನೋಡುವಾಗ ಅವಳ ಮುದ್ದು ಮುಖ ನೋಡ್ತಾ ತಟ್ಟನೆ ಹಣೆಗೊಂದು ಹೂ ಮುದ್ದಿಟ್ಟು ನಕ್ಕನು. ತ್ರಿಶೂಲ್, ಏನು ನೀವು ತುಂಬ ಕಾಡ್ತೀರಾ, ನೀವು ದಾರಿ ಬಿಡಿ ಎಂದವಳ ಕೈ ಹಿಡಿದು, ಇನ್ನೂ ಜಾಸ್ತಿ ಕಾಡಬೇಕು ಅನ್ನೋ ಆಸೆ ಇದೆ, ಆದರೆ ಅದಕ್ಕೆ ಲೈಸೆನ್ಸ್ ಬೇಕು ಎಂದ. ತಕ್ಷಣ ಮಂಕಾದಳು. ಸೊ ಅದರ ಮೇಲೆ ವರ್ಕ್ ಮಾಡ್ತಾಯಿದ್ದೀನಿ ಎಂದ. ಏನದು ಎಂದು ಕೇಳಿದವಳ ಕೈ ಹಿಡಿದು ಬಂದು ಹಾಗೆ ಚೇರ್ ಮೇಲೆ ಕೂರಿಸಿ, ನೋಡಿ ಇದು ಡೇಟಾಬೇಸ್ ಪ್ರೋಗ್ರಾಮ್, ಇದು ಡೇಟಾ ಸೈಂಟಿಸ್ಟ್ ಹಾಗೆ ವರ್ಕ್ ಮಾಡ್ತಿರೋ ನನ್ನ ಫ್ರೆಂಡ್ ಕಳಿಸಿದ್ದು. ಇದನ್ನು ರನ್ ಮಾಡಿ ನಾವು ಯಾರನ್ನು ಹುಡುಕಬೇಕು ಅಂತಿದ್ದೀವೋ ಅವ್ರ ಫೋಟೋ ಅಪ್ಲೋಡ್ ಮಾಡಿದ್ರೆ ಸಾಕು, ಅವರು ಈ 5 ವರ್ಷದಲ್ಲಿ ಎಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫೋಟೋಸ್ ಅಪ್ಲೋಡ್ ಮಾಡಿದರೆ ಸರ್ಚ್ ಮಾಡಿ ಡೀಟೇಲ್ಸ್ ತೋರಿಸುತ್ತೆ ಎಂದು ವಿವರಿಸಿದ. ಆದರೆ ಇದು ಈಗ ಯಾಕೆ, ಏನು ಮಾಡ್ತಾಯಿದ್ದೀರಾ ಎಂದು ಕೇಳಿದ್ಲು. ಟೀಚರ್, ಇನ್ನೇನು ಮಾಡಲಿ, ಆದಿತ್ಯ ಫೋಟೋ ಇದ್ದರೆ ಸೆಂಡ್ ಮಾಡಿ, ನಾನು ಅವನನ್ನು ಸರ್ಚ್ ಮಾಡ್ತೀನಿ ಎಂದ. ತಕ್ಷಣ ಚೇರ್ ಮೇಲಿಂದ ಎದ್ದವಳು ಆದಿತ್ಯನ ಫೋಟೋನ ಎಂದು ಗಾಬರಿಯಿಂದ ಕೇಳಿದ್ಲು. ಫ್ರೆಂಡ್ಸ್ ಜೊತೆಗೆ ಮಾತಾಡ್ತಿದ್ದವನಿಗೆ ಸಮಯ ಕಳೆದದ್ದೇ ತಿಳಿಲಿಲ್ಲ. ಮತ್ತೆ ಲ್ಯಾಂಡ್ಲೈನ್ ಬಡ್ಕೊಳ್ಳೋಕೆ ಶುರುವಾಯಿತು. ಮೌಲ್ಯ ಈಗಲೂ ಪತ್ತೆ ಇಲ್ಲ. ಋಷಿಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಈ ಮೌಲ್ಯ ಮನೆಯ ಯಾವ ಮೂಲೆಯಲ್ಲಿ ಏನು ಗಣಂದಾರಿ ಕೆಲಸ ಮಾಡ್ತಿದ್ದಾಳು, ಒಂದು ಫೋನ್ ಕಾಲ್ ಪಿಕ್ ಮಾಡೋಕ್ಕಾಗದಷ್ಟು ಬ್ಯುಸಿ ಯಾಕಿರಬಹುದು, ಏನು ಮಾಡಬೇಡ ಅಂತೀನೋ ಅದನ್ನೇ ಮಾಡೋಕ್ಕೆ ಯಾವ ದಾರಿ ಹುಡುಕ್ತಾ ಇದ್ದಾಳು. ಹೀಗೆ ಗೊಣಗುತ್ತಾ ಬಂದವನು ಫೋನ್ ಕರೆ ಸ್ವೀಕರಿಸಿ ಹಲೋ ಎನ್ನ ಬೇಕಿತ್ತು. ಆದರೆ ಆ ಕಡೆಯಿಂದ ಬಂದ ಮಾತು ಅವನನ್ನು ತಡೆಯಿತು. ಏನು ಮೌಲ್ಯ, ಫೋನ್ ಎತ್ತೋಕೆ ಯಾಕಿಷ್ಟು ತಡ ಮಾಡಿದೆ? I have a good news for you. You know what, ನಿನ್ನ ಬಾಬಾ ಆದಿತ್ಯ ಸಿಕ್ಕಿದ್ದಾರೆ, ಅವರು ಮುಂಬೈನಲ್ಲೇ ಇದ್ದಾರೆ. ಡ್ಯಾಡ್ ಅವರನ್ನು ಇನ್ನೆರಡು ಮೂರು ದಿವಸದಲ್ಲಿ ಕರ್ಕೊಂಡು ಬರ್ತಾರೆ. ಆ್ಯಂಡ್ then ನೀನು ನಿನ್ನ ಅಕ್ಕನ ಜೊತೆಗೆ ಭಾವನ ಸೇರಿಸಿ ಹ್ಯಾಪಿಯಾಗಿರು ಎಂದು ರೀಚಾ ಹೇಳೋದು ಕೇಳ್ತಾ ಋಷಿ ಕಣ್ಗಳು ಕೆಂಪಾದವು. ಹಲ್ಲುಗಳು ಕಟಕಟ ಅಂತ ಕಡಿಯಲು ಆರಂಭಿಸಿದ. ಮತ್ತೆ ನಿಮ್ಮ ಭಾವ ಸಿಕ್ಕಿದ ಮೇಲೆ ಕಾಲ್ ಮಾಡ್ತೀನಿ, ಸಿ you bye ಎಂದು ಕರೆ ಕಟ್ ಮಾಡಿದ್ಲು. ಫೋನ್ ಇಟ್ಟವನಿಗೆ ಈಗ ಸಂಪೂರ್ಣವಾಗಿ ಅರ್ಥ ಆಗಿತ್ತು ಹೆಂಡತಿ ಏನು ಮಾಡಿರಬಹುದು ಎಂದು ನಿಂತಲ್ಲೇ ಆಲೋಚಿಸಿದ. ವಿಭಾ ಅಕ್ಕನ ಲ್ಯಾಪ್ಟಾಪ್ ಬಳಸಿ ಫೋಟೋ ತೆರೆಸಿ ಅದನ್ನು ಇವಳು ಯಾರ ಕೈಗೋ ಕೊಟ್ಟು ಆದಿತ್ಯನ ಹುಡುಕಿಸ್ತಿದ್ದಾಳೆ ಎಂದು ಅರ್ಥವಾದ ಕೂಡಲೇ ಮೌಲ್ಯ ಎಂದು ಜೋರಾಗಿ ಕರೆದ. ಆತನ ಕೂಗಿಗೆ ಮನೆಯಲ್ಲಿ ಕೆಲಸದವರೆಲ್ಲ ಓಡೋಡಿ ಬಂದರು. ಅವರನ್ನೆಲ್ಲ ನೋಡಿದವನು, ನೀವೆಲ್ಲ ನಾಳೆ ಬನ್ನಿ, ಔಟ್ ಎಂದ. ಎಲ್ಲರೂ ಸರಿ ಎಂದು ತಲೆ ಆಡಿಸಿ ಹೊರಗಡೆ ಹೋದರು.
ಆದರೆ ಹೋಗ್ತಾ ವೃಷಭ್ ಕೋಪಕ್ಕೆ ಏನು ಕಾರಣನೋ ಏನೋ ಅಪ್ಪಿತಪ್ಪಿಯೂ ಅವರು ಇಷ್ಟು ಕೋಪ ಮಾಡ್ಕೊಳ್ಳಲ್ಲ, ಮಾಡ್ಕೊಂಡ್ರೆ ಅವತ್ತು ನರಕ ದರ್ಶನ ಎಂದು ಹೇಳ್ಕೊಳ್ತಾನೆ ಹೋಗಿದ್ರು. ಅವನ ಒಂದು ಬಾರಿಯೂ ಕೂಗಿಗೆ ಮೌಲ್ಯ ಬರಲಿಲ್ಲ. ಹೇ ಮೌಲ್ಯ ಸುಭಾಷ್ ಗುರುಮೂರ್ತಿ ಎಲ್ಲಿದ್ಯಾ ಎಂದು ಜೋರ್ ಜೋರಾಗಿ ಕರೆದಾಗ ಹುಷಾರಿಲ್ಲದೆ ಮಲಗಿದ್ದವಳಿಗೆ ಎಚ್ಚರ ಆಗಿತ್ತು. ಮೆಲ್ಲಗೆ ಕಣ್ಬಿಟ್ಟು ಗಂಡನ ಕೂಗಿಗೆ ಕಿವಿ ಕೊಟ್ಟವಳೇ ಮೆಲ್ಲ ಮೆಲ್ಲಗೆ ಸುಸ್ತಿನ ನಡಿಗೆಯಲ್ಲೇ ಹೊರಬಂದು, ಏನಾಯ್ತು ಋಷಿ ಎಂದು ಕೇಳಿದ್ಲು. ಅವಳಿನ್ನೂ ಮೇಲಿರುವಾಗಲೇ ಹುಲಿ ಹೆಜ್ಜೆ ಹಾಕುತ್ತಾ ಅವಳೆಡೆಗೆ ನಡೆದನು ವೃಷಭ್. ತ್ರಿಶೂಲ್, ಏನು ಹೇಳ್ತಾ ಇದ್ದೀರಾ? ಆದಿತ್ಯನ ಫೋಟೋ ಯಾಕೆ ಎಂದು ಶ್ರೇಯಾ ಕಂಗಾಲಾದಂತೆ ಮುಖ ಮಾಡಿ ಕೇಳಿದಾಗ, ಇನ್ನೇನಕ್ಕೆ, ಅವನನ್ನು ಹುಡ್ಕೋಕೆ ಎಂದನು ಆರಾಮಾಗಿ ತ್ರಿಶೂಲ್. ಹುಡ್ಕೋದಕ್ಕ? ಅವ್ನು ನಿನ್ನ ಯಾಕೆ ಹುಡುಕ್ಬೇಕು ಎಂದು ಕೇಳ್ತಿದ್ದವಳಿಗೆ ಆದಿತ್ಯನ ನೆನೆದು ಭಯ ಆವರಿಸಿತ್ತು. ಮತ್ತೆ ಅವನೇನಾದರೂ ಬಂದರೆ ತನ್ನ ಬದುಕು ಏನಾಗುತ್ತೋ ಎನ್ನುವ ಹೆದರಿಕೆ ಶುರುವಾಗಿತ್ತು. ಟೀಚರ್, ಅವ್ನು ಬರಲಿಲ್ಲ ಅಂದರೆ, ಡೈವೋರ್ಸ್ ಆಗಲಿಲ್ಲ ಅಂದರೆ ನಾನು ಹೇಗೆ ಮದುವೆ ಆಗೋದು ನಿಮ್ಮನ್ನು? ಅದಕ್ಕೆ ಅವನನ್ನು ಹುಡುಕಿಸಿ ಡೈವೋರ್ಸ್ ತಗೊಳ್ಳೋಣ ಅಂತ ಎಂದ. ತ್ರಿಶೂಲ್, ಅವನು ಒಳ್ಳೆಯವನಲ್ಲ, ಕೇಳಿದ ಕೂಡಲೇ ಡೈವೋರ್ಸ್ ಕೊಟ್ಟು ಹೋಗೋಕ್ಕೆ ಅವನು ಆದಿತ್ಯ, ಹಸು ವೇಷದಲ್ಲಿರೋ ಕಾಮುಕ ವ್ಯಾಘ್ರ ಎಂದವಳಿಗೆ ಕಣ್ತುಂಬಿತ್ತು. I know, ಆದರೆ ಡೈವೋರ್ಸ್ ಇಲ್ಲದೆ ನಾನು ನಿನ್ನ ಮದುವೆ ಆದರೆ ಅವ್ನು ಮತ್ತೆ ಬಂದು ನನ್ನ ನಿನ್ನ ಮೇಲೆ ಕೇಸ್ ಹಾಕ್ಬೋದು, ಆಗ ಪ್ರಾಬ್ಲಮ್ ಆಗುತ್ತೆ. ಅವ್ನು ಸಿಕ್ಕಿದ್ರೆ ಮಿಕ್ಕಿದ್ದು ನಾವು ನೋಡ್ಕೋಬಹುದು ಎಂದು ಧೈರ್ಯ ಹೇಳಲು ನೋಡಿದಾಗ ತ್ರಿಶೂಲ್, ಆಗೋದಿಲ್ಲ ಅದೆಲ್ಲ, ಮನೆಯಲ್ಲಿ ಅವನು ಎಲ್ಲರನ್ನೂ ನಂಬಿಸ್ತವನು, ಮತ್ತೆ ಸಿಕ್ಕಿದ್ರೆ ಅವನು ಹೊಸ ನಾಟಕ ಮಾಡ್ತಾನೆ, ನನ್ನ ಅವನು ಮತ್ತೆ ನರಕಕ್ಕೆ ಕರ್ಕೊಂಡು ಹೋಗ್ತಾನೆ, ನಾನು ಇನ್ನೂ ಆ ಕಷ್ಟ ನೋವು ಭಯದಲ್ಲಿ ಬದುಕೋಕೆ ಸಾಧ್ಯ ಇಲ್ಲ, ಪ್ಲೀಸ್ ಫೋರ್ಸ್ ಮಾಡಬೇಡಿ ಎಂದವಳು ಅಲ್ಲಿಂದ ಹೋಗಬೇಕು. ಅವಳ ತೋಳು ಬಳಸಿ, ಹಾಗಾದರೆ ನಮ್ಮ ಪ್ರೀತಿ ಈ ರೀತಿ ಆಫೀಸಲ್ಲಿ Romance ಮಾಡ್ತಾ ಹೊರಗಡೆ ನೀನು ಯಾರೋ ನಾನು ಯಾರೋ ಅಂತ ದೂರ ಇರೋದಕ್ಕೆ ಟೈಮ್ ಪಾಸಿಗೆ ಪ್ರೀತಿಸಿಲ್ಲ ತ್ರಿಶೂಲ್ ಭೂಷಣ್ ನಿನ್ನ. You got it? ನಾನು ನಿನ್ನ ನೀನು ಹೆದರೋ ಸಮಾಜದ ಮುಂದೆ ಕೈ ಹಿಡ್ಕೊಂಡು ಓಡಾಡಬೇಕು. ನೀನು ಯಾವ ಭಯ ಮುಜುಗರ ಪಡದೆ ನನ್ನ ನನ್ನ ಗಂಡ ಅಂತ ಹೇಳ್ಕೋಬೇಕು. ಈ ನಿನ್ನ ಖಾಲಿ ಲೈಫ್ನಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಶುರುವಾಗಬೇಕು. ನೀನು ಆಸೆ ಪಟ್ಟಂಥ ಲೈಫ್ ನಿನಗೆ ಸಿಗಬೇಕು. ನನ್ನ ಜೊತೆಗೆ ನೀನು ಸಂಸಾರ ಶುರು ಮಾಡಬೇಕು. ಅರ್ಥ ಆಗ್ತಿದ್ಯಾ ಹೇಳ್ತಾ ಇರೋದು ಎಂದು ಉರಿಸಿಂಗನಂತೆಯೇ ನುಡಿದ್ರು. ಅವನ ಮಾತು ಅವಳಿಗೆ ಖುಷಿ ಕೊಟ್ಟಿತ್ತು. ತ್ರಿಶೂಲ್, ಆದರೆ ಅವನು ಮತ್ತೆ ಬಂದರೆ ಏನಾಗುತ್ತೋ ಅಂತ ಭಯ ನನಗೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಅವನು ಕೆಮೇಲಿಯನ್ನಿದ್ದಂತೆ, ಏನು ನಾಟಕ ಬೇಕಾದರೂ ಮಾಡ್ತಾನೆ, ಪ್ಲೀಸ್ ತ್ರಿಶೂಲ್ ಎಂದು ಆಕೆ ಮತ್ತೇನೋ ಹೇಳೋ ಮುನ್ನವೇ, ಶ್ರೇಯಾ, ಆಗ ನೀನು ಒಂಟಿ ಇದ್ದೆ, ಈಗ ನಿನ್ನ ಜೊತೆ ನಾನಿದ್ದೀನಿ. ಅವನು ಬರಲಿ, ಅವನ ಕೈಯಿಂದ ಒಂದು ಸೈನ್ ತಗೊಳ್ಳೋಣ ಸಾಕು. ಆಮೇಲೆ ಲೈಫ್ ಲಾಂಗ್ ನೀನು ಈ ಹೆದರಿಕೆಯಲ್ಲಿ ಬದುಕೋ ಅವಶ್ಯಕತೆ ಇರಲ್ಲ. ಗೊತ್ತು ತ್ರಿಶೂಲ್, ಒಂದ್ಸಲ ಲೈಫ್ಗೆ ಬಂದು ನನ್ನ ನನ್ನವರೇ ನಂಬದ ಹಾಗೆ ಮಾಡಿದ್ದಾನೆ, ಮತ್ತೊಮ್ಮೆ ಲೈಫಿಗೆ ಬಂದರೆ ಏನೋ ತ್ರಿಶೂಲ್ ಮೊಗ ಬೊಗಸೆ ಹಿಡಿದವಳು, ನಿಮ್ಮನ್ನು ನನ್ನಿಂದ ದೂರ ಮಾಡ್ತಾನೇನೋ ಅಂತ ಭಯ ನನಗೆ ಎಂದು ಹೇಳುವಾಗ ತ್ರಿಶೂಲ್ ಕೋಪ ತಣ್ಣಗಾಗಿತ್ತು. ಭಯ ಬೇಡ ಶ್ರೇಯಾ, ತಡ ಮಾಡಬೇಡ. ಚಿಂಟು ಈಗ ಚಿಕ್ಕವನು. ನಾನು ನೀನು ಮದುವೆ ಆದರೆ ನೀನಮ್ಮ ನಾನು ಅಪ್ಪ ಆಗಿ ಇರಬಹುದು. ಆದರೆ ಅವನು ಇನ್ನೂ ಸ್ವಲ್ಪ ದೊಡ್ಡವನಾದರೆ ಯಾರನ್ನು ಅಪ್ಪ ಅನ್ನು ಅಂತ ಹೇಳೋಕೆ ಆಗೋದಿಲ್ಲ. ಈಗ ಅವನಿಗೆ ಏನು ಹೇಳ್ಕೊಟ್ರೆ ಅದೇ ಕಡೆಯ ತನಕ ಬರುತ್ತೆ. ಅವನು ನನ್ನ ಮಗನಾಗಿ ಇರಬೇಕು ಅಂದರೆ ನಾವು ಬೇಗ ಮದುವೆ ಆಗಬೇಕು. ಆಮೇಲೆ ಅವನ ಫ್ರೆಂಡ್ಸ್ ಅವನಿಗೆ ಹೊಸ ಅಪ್ಪ ಬಂದ್ರ ಅಂತ ಪ್ರಶ್ನೆ ಮಾಡಬಾರ್ದು, ರೈಟ್ ಎಂದು ತ್ರಿಶೂಲ್ ಹೇಳೋದು ಕೇಳಿ ಶ್ರೇಯಾಗೆ ಖುಷಿಯಾಯಿತು. ತಾಯಿಯಾಗಿ ಅವಳೇ ಈ ವಿಚಾರ ಆಲೋಚನೆ ಮಾಡಿರಲಿಲ್ಲ. ತ್ರಿಶೂಲ್ ಆಲೋಚನೆ ಸರಿ ಅನಿಸಿದ ಹಾಗೆ ನೋಡ್ತಾ ನಿಂತ್ಲು. ಸೊ ನಿನ್ನ ಪೇರೆಂಟ್ಸ್ ಹತ್ರ ಮಾತಾಡು, ಹಾಗೆ ಆದಿತ್ಯ ಫೋಟೋ ನನಗೆ ಕೊಡು, ನಾನು ಅವನನ್ನು ಹುಡುಕಿಸ್ಬೇಕು ಎಂದ. ತ್ರಿಶೂಲ್ ಬೇರೆ ದಾರಿ ಇಲ್ವಾ ಎಂದಳು. ಅವಳ ಮನಸ್ಸು ಭಯಕ್ಕೆ ಹೆದರ್ತಿತ್ತು. ಇನ್ನೇನು ದಾರಿ, ನೀನು ಒಪ್ಪಿದ್ರೆ ನಾನು ಈಗಲೇ ತಾಳಿ ಕಟ್ತೀನಿ, ಬಟ್ ಆಮೇಲೆ ಅವನು ಬಂದರೆ ಎಂದ. ಅವಳಂತೂ ಏನೊಂದು ಹೇಳದೆ ನಿಂತಿದ್ಲು. ಅವಳ ಗಲ್ಲ ಹಿಡಿದು, ಶ್ರೇಯಾ don't worry, ಇದು ನಿನ್ನ ಹೋರಾಟ ಅಷ್ಟೇ ಅಲ್ಲ, ನಮ್ಮ ಹೋರಾಟ. ನನ್ನ ಜೀವ ಇರೋವರೆಗೂ ನಿನ್ನ ಜೋಪಾನ ಮಾಡ್ತೀನಿ, ಟ್ರಸ್ಟ್ ಮೀ ಎಂದ. ಅವನ ಮೇಲಿದ್ದ ಅಪಾರ ನಂಬಿಕೆಗೆ, ಗೊತ್ತು ತ್ರಿಶೂಲ್, ಪ್ಲೀಸ್ ಅಪ್ಪ ಅಮ್ಮನ ಹತ್ರ ಮಾತಾಡೋವರೆಗೂ ವೆಯ್ಟ್ ಮಾಡಿ, ಆಮೇಲೆ ಆದಿತ್ಯನ ಫೋಟೋ ಹುಡುಕಿ ಕೊಡ್ತೀನಿ ಎಂದಳು. Okay, take your time, but ಬೇಗ ಓಕೆ ಎಂದ. ಹ್ಞೂ ಎಂದು ತಲೆ ಆಡಿಸಿದ್ಲು. ತಕ್ಷಣ ಅವಳ ಹಣೆಗೆ ಭರವಸೆಯ ಮುತ್ತಿಟ್ಟು, don't worry, Bhushan here ಎಂದು ಅಪ್ಪಿದ. ಅವನೆದೆಗೆ ಒರಗಿದವಳಿಗೆ ಮುಂದೆ ಏನು ಎನ್ನುವ ಚಿಂತೆ ಅಂತೂ ಜೋರಾಗಿತ್ತು. ಸರಸರನೆ ಮೌಲ್ಯ ಬಳಿ ಬರುವ ವೃಷಭ್, ನನಗೆ ಗೊತ್ತಿಲ್ಲದೆ ಏನು ಮಾಡ್ತಿದ್ಯಾ ಮೌಲ್ಯ ಎಂದು ಕೇಳಿದ. ಏನು ಮಾಡ್ತಿದ್ದೆ, ಬೆಳಿಗ್ಗೆಯಿಂದ ಸುಸ್ತು, ಯಾಕೋ ಹುಷಾರಿಲ್ಲ, ಅದಕ್ಕೆ ಮಲಗಿದ್ದೆ ಎಂದಳು. ನಾಟಕ ಆಡಬೇಡ ಮೌಲ್ಯ, ಸತ್ಯ ಹೇಳು, ನಿನ್ನಕ್ಕನ ಗಂಡನನ್ನು ಹುಡುಕಿಸೋ ಪ್ಲ್ಯಾನ್ ಮಾಡಿದ್ಯಾ ಇಲ್ವಾ ಎಂದು ನೇರವಾಗಿಯೇ ಕೇಳಿದ. ಆದರೂ ಮೌಲ್ಯ ಸತ್ಯ ಹೇಳ್ದೆ, ಅದು ಋಷಿ ನಾನು ಇಲ್ಲ ಎಂದಳು. ಅವನಿಗೂ ಸುಳ್ಳು ಕೇಳಿ ಕೇಳಿ ರೋಸೆತ್ತು ಹೋಗಿತ್ತು. ಅವಳು ಒಂದೊಂದು ಸುಳ್ಳಿಗೂ ಅವನ ತಾಳ್ಮೆ ದಿನಕ್ರಮೇಣ ಕಡಿಮೆ ಆಗಿತ್ತು. ಯಾಕೋ ತೀರಾ ಕೋಪಗೊಂಡವನೇ ಅವಳ ಮುಡಿಗೆ ಕೈ ಹಾಕಿದ್ದ. ವೃಷಭ್, ನನಗೆ ಹುಷಾರಿಲ್ಲ, ಪ್ಲೀಸ್ ಬಿಡಿ ಎಂದಳು ಮೆಲ್ಲಗೆ. ನಾಟಕ ಆಡಬೇಡ, ನಿನ್ನಕ್ಕನ ಲೈಫ್ಗೆ ತಲೆ ಹಾಕಬೇಡ ಅಂತ ಹೇಳಿರಲಿಲ್ಲ? ಆದರೂ ಮೂಗು ತೂರಿಸಿದ್ಯಾ ಅಲ್ವಾ? ಯಾವಳಿಗೋ ಹೇಳಿ ನಿನ್ನಕ್ಕನ ಗಂಡನನ್ನ ಹುಡುಕ್ಸ್ತಾ ಇದ್ಯಾ? ಮತ್ತೆ ಆ ನಿನ್ನ ಜೆಂಟಲ್ಮ್ಯಾನ್ ಭಾವನ್ ಕರೆಸಿ ನಿನ್ನಕ್ಕನ ಲೈಫ್ ಬಯಸ್ತಿರೋ ತ್ರಿಶೂಲ್ ಭೂಷಣ್ನ ದೂರ ಮಾಡಬೇಕು ಅಂತಿದ್ಯಾ ಎಂದ. ಆ ಮಾತು ಕೇಳಿದ್ದೆ ತ್ರಿಶೂಲ್ ಭೂಷಣ್ ಅಕ್ಕ ಅಂದರೆ ಏನು ಹೇಳ್ತಾ ಇದ್ದೀರಾ ಎಂದು ಕೇಳುವಾಗ, ನಿನ್ನಕ್ಕ ಅವತ್ತು ನಾವು ಅವ್ರ ಮನೆಗೆ ಹೋದಾಗ ತ್ರಿಶೂಲ್ ಎಂದು ಬಾಗಿಲು ತೆರೆದ್ರು. ಅದೇ ಅನುಮಾನದಿಂದ ಫ್ಲ್ಯಾಟ್ ಯಾರ್ದು ಏನು ಅಂತ ಚೆಕ್ ಮಾಡಿಸ್ದೆ. ಆಗ ಗೊತ್ತಾಯಿತು ಅದು ತ್ರಿಶೂಲ್ ಭೂಷಣ್ ಫ್ಯಾಮಿಲಿ ಚಲಪತಿ ಅಜ್ಜನ ಕುಟುಂಬಕ್ಕೆ ಸೇರಿದ್ದು ಅಂತ. ನಿನ್ನಕ್ಕ ಕೆಲಸ ಮಾಡ್ತಿರೋ ವಿದ್ಯಾಸಂಸ್ಥೆ ಕೂಡ ಅವ್ರದ್ದೇ. ನಿಮ್ಮಕ್ಕನ ಬದುಕಲ್ಲಿ ತ್ರಿಶೂಲ್ ಭೂಷಣ್ ತುಂಬ ಬೇಕಾದ ವ್ಯಕ್ತಿಯಾಗಿದ್ದಾರೆ. ನಿನ್ನಕ್ಕನ ಬೆಂಗಾವಲಾಗಿ ನಿಂತಿದ್ದಾರೆ ಅಂತ ಗೊತ್ತಾಯಿತು. ನನ್ನ ಗೆಸ್ ಕರೆಕ್ಟ್ ಆದರೆ ನಿನ್ನಕ್ಕ ತ್ರಿಶೂಲ್ನ ಪ್ರೀತಿಸ್ತಿರ್ಬೇಕು ಎಂದು ಏನೋ ಆಲೋಚನೆ ಮಾಡಿ, ಆದರೆ ನೀನಾಗಲೂ ಆಲೋಚನೆ ಮಾಡಲಿಲ್ಲ, ಈಗಲೂ ಆಲೋಚನೆ ಮಾಡಿಲ್ಲ. ನಿನ್ನಕ್ಕನ ಲೈಫ್ ಜೊತೆಗೆ ಮತ್ತೆ ಕಿತಾಪತಿ ಮಾಡು ಹುಚ್ಚು ಹೆಚ್ಚಿಸ್ಕೊಂಡು ಹೋಗಿ ಹೋಗಿ ಮತ್ತೆ ಅವನನ್ನು ಕರೆಸ್ತಿದ್ಯಲ್ಲ ಎಂದ. ಅವಳಿಗೂ ಈಗ ತಾನು ಮಾಡಿದ್ದು ಸರಿನಾ ತಪ್ಪಾ ಎನ್ನುವ ಚಿಂತೆ ಮೂಡಿತು.
ಇತ್ತ ಅಜ್ಜ ಹಾಗೋ ಹೀಗೋ ಸಾಹಸ ಮಾಡಿ ಶ್ರೇಯಾ ತಂದೆ ತಾಯಿ ಮನೆಗೆ ಬಂದ್ಬಿಟ್ಟಿದ್ರು. ಅವರೇ ಶ್ರೇಯಾಗೆ ಕೆಲಸ ಕೊಟ್ಟಿದ್ದು, ಮನೆ ಕೊಟ್ಟಿದ್ದು ಎಂದು ಅಲ್ಪ ಸ್ವಲ್ಪ ತಿಳಿದಿದ್ದ ಶ್ರೇಯಾ ತಂದೆ ತಾಯಿ ಅವರನ್ನ ಆದರಿಸಿದ್ರು. ಹಾಗೆಯೇ ಅವ್ರು ಕೊಟ್ಟ ಪಾನಕ ಕುಡಿಯದವರು, ನಾವಿಲ್ಲಿಗೆ ಬಂದ ವಿಚಾರ ಮೊದಲು ಹೇಳ್ತೀನಿ, ಆಮೇಲೆ ಈ ಮಜ್ಜಿಗೆ ಪಾನಕ ಕುಡಿತೀನಿ ಎನ್ನುತ್ತಾ, ನಿಮ್ಮ ಮಗಳು ಆ ರಾತ್ರಿ ಒಂಟಿಯಾಗಿ ಮಗು ಜೊತೆಗೆ ಸಿಕ್ಕಿದ್ದು ನೋಡಿ ಮನೆ ಕೊಟ್ಟೆ. ನನ್ನ ಮೊಮ್ಮಗನ ಶಾಲೆಗೆ ಅವಳು ಕೆಲಸ ಕೇಳಿ ಹೋಗಿದ್ದ ಕಾರಣ ತ್ರಿಶೂಲ್ ಕರುಣೆ ತೋರಿಸಿ ಕೆಲಸ ಕೊಟ್ಟ. ಈಗ ಕೆಲಸ ಕೊಟ್ಟವನ ಮೇಲೆ ನಿಮ್ಮ ಮಗಳು ಮಾಡಿರೋ ಕೆಲಸ ಸರಿನಾ ನೀವೇ ಹೇಳಿ. ನನ್ನ ಮೊಮ್ಮಗ ನೋಡೋಕ್ಕೆ ರೂಪದಲ್ಲೂ ಎತ್ತಿದ ಕೈ, ಮಾತು ನಡವಳಿಕೆಯಲ್ಲೂ ಅಪರಂಜಿ, ಆಸ್ತಿ ಅಂತಸ್ತಿಗೂ ಕಮ್ಮಿ ಇಲ್ಲ, ವಿದ್ಯೆ ವಿನಯಕ್ಕೂ ಕಮ್ಮಿ ಇಲ್ಲ. ಅವನನ್ನ ಮದುವೆ ಆಗಲು ಹುಡುಗಿರ ಕ್ಯೂ ನಿಂತಿರುತ್ತೆ. ಆದರೆ ಅವನು ಯಾರನ್ನೂ ಒಪ್ತಿರ್ಲಿಲ್ಲ. ಅವನಿಗೆ ಮದುವೆ ಮೇಲೆಲ್ಲ ನಂಬಿಕೆ ಇರಲಿಲ್ಲ. ಇತ್ತೀಚೆಗೆ ಮದುವೆ ಆಗ್ತೀನಿ ಅಂದಿದ್ದ. ಅದೇ ಒಂದು ಮಗು ಇರೋ ಹೆಂಗಸನ್ನ ಮದುವೆ ಆಗ್ತೀನಿ ಅಂತ ಹಠ ಮಾಡ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ ಎಂದವರ ಮಾತು ಕೇಳಿ ಸುಭಾಷ್ ಹಾಗೂ ಮಂಗಳಾಗೆ ಎದೆ ಬಡ್ಕೊಳ್ತಾ ಇತ್ತು. ಆ ಹೆಣ್ಣು ಯಾರು ಅಂತ ಜಾಸ್ತಿ ಆಲೋಚನೆ ಮಾಡಬೇಡಿ, ಬೇರೆ ಯಾರೂ ಅಲ್ಲ, ನಿಮ್ಮ ಮಗಳೇ ಎಂದವರ ಮಾತಿಗೆ ಅವರ ಹೃದಯವೇ ಹಿಡಿದಂತಾಯಿತು. ನನ್ನ ಮಗಳು ನಿಮ್ಮ ಮೊಮ್ಮಗನ ಇಷ್ಟಪಡ್ತಾ ಇದ್ದಾಳ, ನಂಬೋಕಾಗ್ತಿಲ್ಲ ಸರ್ ಎಂದರು ಶ್ರೇಯಾ ತಂದೆ ಸುಭಾಷ್ ಗುರುಮೂರ್ತಿ. ಸುಳ್ಳು ಹೇಳೋದಕ್ಕೆ ರಾಜ್ಯ ಬಿಟ್ಟು ಬರಬೇಕಾಗುತ್ತಾ? ನಿಮ್ಮ ಮಗಳು ಒಳ್ಳೆ ಹುಡುಗಿ ಅಂತ ನಂಬಿ ನಾನು ಸಲಿಗೆ ಕೊಟ್ಟಿದ್ದೆ, ಆದರೆ ಎಂದವರು ಮುಖ ಕಿವುಚಿದ್ರು. ಸುಭಾಷ್ ಮಂಗಳಾಗೆ ಬೇಸರವಾಯಿತು. ನಿಮ್ಮ ಮಗಳಿಗೆ ಒಂದು ಮಗು ಇದೆ, ಗಂಡ ಬಿಟ್ಟು ಓಡೋಗಿದ್ದಾನೆ ಅಂತ ಹುಡುಗಿನ ನನ್ನ ಮೊಮ್ಮಗನಿಗೆ ತರೋಕೆ ನನ್ನ ಮನಸ್ಸೊಪ್ತಿಲ್ಲ. ಅವನಿಗೆ ಭೂಮಿ ಮೇಲಿರೋ ಯಾವ ಹುಡುಗಿರು ಕಣ್ಣಿಗೆ ಬೀಳದೆ ನಿಮ್ಮ ಮಗಳೇ ಬಿದ್ದಿದ್ದು ತಪ್ಪು. ಆದರೆ ಅವನ ವಯಸ್ಸು ಆಗಿದೆ, ಏನು ಮಾಡೋಕ್ಕಾಗಲ್ಲ ಎನ್ನುತ್ತಾ ಎದ್ದು ನಿಂತವರು, ಈಗ ನಿಮ್ಮ ಮಗಳಿಗೆ ಬುದ್ಧಿ ನೀವು ಹೇಳ್ತೀರಾ ಅನ್ನೋ ನಂಬಿಕೆ ಇದೆ, ಉಳಿಸ್ಕೊಳ್ತೀರಾ ಎಂದು ಕೇಳಿ ಅಜ್ಜ ನೋಡುವಾಗ ಅವರು ತಲೆ ತಗ್ಗಿಸಿಯೇ ನಿಂತಿದ್ರು. ನೀವೇ ಬಂದು ಅವಳನ್ನು ಸಮಾಧಾನ ಪಡಿಸಿ, ದಯವಿಟ್ಟು ವಾಪಸ್ ಕರ್ಕೊಂಡು ಬರ್ತೀರಾ? ಆಗ ನಮ್ಮ ಮೊಮ್ಮಗನ ಲೈಫ್ ಸರಿ ಹೋಗುತ್ತೆ. ಈಗಿನ ಕಾಲದವ್ರ ಲವ್ 2 ದಿವಸ ದೂರ ಇರೋವರೆಗೂ ಅಷ್ಟೆ. ಪ್ಲೀಸ್, ಕೈ ಮುಗಿತೀವಿ, ದಯಮಾಡಿ ಬಂದು ನಮ್ಮ ಮನೆ ಮನೆತನದ ಮರ್ಯಾದೆ ಉಳಿಸಿ ಎಂದು ಅಜ್ಜ ಕೇಳಿದ್ದೆ. ಅಯ್ಯೋ, ನೀವು ಹಿರಿಯರು ಕೈ ಮುಗಿಯೋದೆಲ್ಲ ಬೇಡ, ಒಬ್ಬ ಮಗಳಿಂದ ಹೋಗಿರೋ ಮಾನ ಸಾಕು, ಇನ್ನು ಇವಳಿಂದ ಕೂಡ ಹೋಗೋಕೆ ನಾವು ಬಿಡಲ್ಲ, ನಡೀರಿ ನಾವು ಬರ್ತೀವಿ ಎಂದರು ಸುಭಾಷ್. ಅವರು ಪ್ರತಿ ಬಾರಿ ಮಕ್ಕಳ ಮೇಲೆ ನಂಬಿಕೆ ಇಲ್ಲದೆ ನಡ್ಕೊಳ್ಳೋದೇ ಅವರ ಮಕ್ಕಳ ಭವಿಷ್ಯಕ್ಕೆ ಮುಳುವು ಎನ್ನುವುದು ಯಾವಾಗ ತಿಳಿಯುತ್ತೋ. ಮುಂದಿನ ಸಂಚಿಕೆಯಲ್ಲಿ. ಅಪ್ಪ ಅಮ್ಮ ಫೋನ್ ತೆಗಿತಾ ಇಲ್ಲ ತ್ರಿಶೂಲ್ ಎಂದವಳಿಗೆ, ಮೋಸ್ಟ್ಲಿ ಏನೋ ಕೆಲಸದಲ್ಲಿ ಬ್ಯುಸಿ ಇರ್ಬೋದು, ಟೀಚರ್ ಪ್ಲೀಸ್ ರೆಡಿಯಾಗಿ ನಾನು ಬರ್ತೀನಿ, let's go on official date ಎಂದ. ಡೇಟ್? ತ್ರಿಶೂಲ್ ಈಗ ಇವೆಲ್ಲ ಬೇಕಾ? ಪ್ಲೀಸ್ ಮತ್ಯಾವಾಗಾದರೂ ನೋಡ್ಕೊಳ್ಳೋಣ ಎಂದಳು. ಏನು ಟೀಚರ್ ನೀವು ಮದುವೆಗೂ ನೋ ಅಂತೀರಾ, ಡೈವೋರ್ಸ್ಗೆ ನೋ ಅಂತೀರಾ, ಅಪ್ಪ ಅಮ್ಮನ ಕೇಳಬೇಕು ಅಂತೀರಾ, ಎಲ್ಲದಕ್ಕೂ ನಾನು ಓಕೆ ಅಂದೆ ಅಲ್ವಾ, ಇದಕ್ಕೆ ನೀವು ಓಕೆ ಅನ್ಬಹುದಲ್ವಾ, ಪ್ಲೀಸ್ ಟೀಚರ್ ಎಂದು ಪೀಡಿಸಿದಾಗ ಸರಿ ಬರ್ತೀನಿ ಎಂದಳು. ಚಿಂಟುನ ಕಿಡ್ಸ್ ರೂಮಿಗೆ ಬಿಟ್ಟು ಬನ್ನಿ, ನಾನು ಮಾತಾಡ್ತೀನಿ ಎಂದ. ಅವರ ಮೊದಲ ಡೇಟ್ ಕಡೆಯ ಡೇಟ್ ಆದರೆ ನೋಡೋಣ ಏನಾಗುತ್ತೆ ಅಂತ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.